ಸದನದಲ್ಲಿ ಸದನದಲ್ಲಿ ಐದು ವರ್ಷ ನಾನೇ ಇರ್ತೀನಿ ಅಂದಮೇಲೆ ಇನ್ಯಾವ ಕ್ಲಾರಿಟಿ ಬೇಕ್ರಿ ನಿಮಗೆ?
ಮಧ್ಯೆ ನಾನು ಹೇಳ್ತಾ ಇರೋದು ಅಲ್ಲ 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 ಇವರಿನ್ನೂ ಹೈಕಮಾಂಡ್ ಒಲ್ವಿದೆ.
ಆಚೆ ಬಿಡಿ, ಆಚೆ ಏನಾಗುತ್ತೆ ಗೊತ್ತಾ ದಿನೇಶ್ ಕೇಳಿಸ್ಕೊಳ್ಳಿ, ದಿನೇಶ್ ದಿನೇಶ್ ಕೇಳಿಸ್ಕೊಳ್ಳಿ ದಿನೇಶ್ ಕೇಳಿಸ್ಕೊಳ್ಳಿ.
ಅಲ್ಲ, ಆ ಥರ ಹೇಳೋ ಅವಶ್ಯಕತೆ ಏನಿರುತ್ತೆ ಸರ್? ಅವಶ್ಯಕತೆ ಏನಿರುತ್ತೆ ಅವ್ರಿಗೆ?
ಆಚೆ ಏನಾಗುತ್ತೆ, ಈಗ ಎಲ್ಲ ಮಾಧ್ಯಮದ ಮೈಕಿಗೆ ಮಾತಾಡ್ತಾರೆ, ಇಲ್ಲ ಪತ್ರಕರ್ತರು ನನ್ನ ಹೇಳಿಕೆಯನ್ನು ತಿರುಚಿ ಬರೆದ್ಬಿಟ್ರು, ಆ ಥರ ಬರೆದ್ಬಿಟ್ರು. ಸದನದಲ್ಲಿ ಮಾತಾಡಿದಾಗ ಸದನದಲ್ಲಿ ನನ್ನ ಹೇಳಿಕೆಯನ್ನು ಸಭಾಧ್ಯಕ್ಷರು ಮತ್ತು ಆ ಟೈಪಿಸ್ಟ್ಗಳು ಅದನ್ನು ಮುದ್ರಿಸುವವರು ತಪ್ಪಾಗಿ ಅರ್ಥೈಸಿಕೊಂಡು ಹೇಳೋಕ್ಕಾಗಲ್ಲ ಅಲ್ಲ.
ಅದಲ್ಲ
ಸದನದಲ್ಲಿ ನಾನೇ ಐದು ವರ್ಷ ನಾನೇ ಐದು ವರ್ಷ ಆದಮೇಲೆ ನಿಮ್ಮ ಪ್ರಾಬ್ಲಮ್ ಏನು
ಸರ್, ಅದ್ ಸರ್ ಆ ಥರ ಹೇಳ್ಕೊಳ್ಳೋ ಪರಿಸ್ಥಿತಿನೇ ಬರಲ್ಲ. ಹೈಕಮಾಂಡು ಕ್ಲಿ ಅಲ್ಲ ಅಲ್ಲ ಹೈಕಮಾಂಡ್ ಅಲ್ಲ ಅಲ್ಲ ನಾವು ಹೇಳ್ತಾ ನಾನು ಹೇಳ್ತಾ ಇರೋದು high command should give a clear picture to the M L S.
ಕೇಳಿದ್ರು ನಾನು ಹೇಳ್ತಾ ಇದ್ದೀನಪ್ಪ, ಬಿ ಜೆ ಪಿಯವ್ರು ಕೇಳ್ತಾ ಇದ್ದಾರೆ, ನಾನು ಹೇಳ್ತಾ ಇದ್ದೀನಿ. Okay,
ಇವತ್ತು siddaramaiah ಅವ್ರ ಮಗ ಬಂದು ಹೇಳೋ ಅವಶ್ಯಕತೆ ಬರಲ್ಲ. ಈಗ ಅವ್ರ ಅಪ್ಪನೇ ಐದು ವರ್ಷ ಎಮ್ ಎಲ್ ಎ ಆಗೋದಿದ್ರೆ ಇವರು ಒಬ್ಬ ಎಮ್ ಎಲ್ ಸಿ ಆದಮೇಲೆ ಅಲ್ಲ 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 ನಾವು ಹೇಳೋದು ಅಲ್ಲ ಅಲ್ಲ ಈ ಕಡೆ ಇನ್ನೊಂದು ಬಣ ಮಾಡೋದು, ಅವ್ರೊಂದು ಸ್ಟೇಟ್ಮೆಂಟ್ ಕೊಡೋದು ಅಂದರೆ ಇದೇನು ಜನರನ್ನ ಡೈವರ್ಟ್ ಮಾಡ್ತಾರಾ?
ಹ್ಞೂ ಹ್ಞೂ ಈಗ ಹೈಕಮಾಂಡ್ ಚೇಂಜ್ ಮಾಡ್ತೀನಿ ಅಂತಲೂ ಹೇಳಿಲ್ಲ, ಇವ್ರು ಮಾತಾಡ್ತಿರೋ ಸರಿ ಅಂತಲೂ ಹೇಳಿಲ್ಲ, ಇನ್ನೊಬ್ಬರು ಸಿ ಎಂ ಮಾಡ್ತೀನಿ ಅಂತಲೂ ಹೇಳಿಲ್ಲ ಅಂದಮೇಲೆ
ಇವರ ಭ್ರಷ್ಟಾಚಾರದ ಮುಖಗಳು ಜನರು ಕಾಣಬಾರ್ದು ಅಂದ್ಬಿಟ್ಟು ಈ ಥರ ಏನಾದ್ರು ನಾಟಕ ಆಡ್ತಾರಾ?
ಫೈನ್.
siddaramaiah ಮತ್ತು dk shivakumar ಅವ್ರು ಏನಾದ್ರು ಒಂದು ನಾಟಕ ಮಂಡಳಿ ರಚಿಸ್ಕೊಂಡು ಜನರಿಗೆ ಟೋಪಿ ಹಾಕೋದಕ್ಕೆ ಎಕ್ಸಾಂಪಲ್ ಕೊಟ್ಬಿಡ್ತೀನಿ.
ಹ್ಞೂ
ಇವತ್ತು B W S S B bill ನೋಡಿದ್ದೀರಾ?
ಹ್ಞೂ
ನಿಮ್ಮನೆ ಬಿಲ್ ನೋಡಿಲ್ವೇನೋ ನೀವು, ನನಗೆ ಗೊತ್ತಿಲ್ಲ. ಇವತ್ತು ಬಿ ಡಬ್ಲ್ಯೂ ಎಸ್ ಸಿ ಬಿಲ್ಲಲ್ಲಿ ಅದರ್ ಚಾರ್ಜಸ್ ಅಂದ್ಬಿಟ್ಟು ನಿಮ್ದು ಏನು ಈಗ ಒಂದು ಸಾವಿರ ರೂಪಾಯಿ ಎಲ್ಲ ವಾಟರ್ ಬಿಲ್ ಬಂದಿದ್ರೆ ಒಂಬೈನೂರು ರೂಪಾಯಿ ಅದರ್ ಚಾರ್ಜಸ್ ಅಂತ ಹಾಕ್ತಾವ್ರೆ. ಅಂದ್ರೆ ಈ ರೀತಿ ಜನರನ್ನ ಲೂಟಿ ಹೊಡೆಯೋದಕ್ಕೆ ಈ ಥರ ಏನಾದ್ರು ನಾಟಕಗಳು ಆಡ್ತಾವ್ರ ಕಾಂಗ್ರೆಸ್ ಅವರು?
ಫೈನ್ ಫೈನ್. ಇದೀಗ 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 ನಮ್ಮನ್ನ ಇದೀಗ ನಮ್ಮನ್ನ ಸಂಕೇತ್ ಎಣಿಗೆ ಅವರು ಜಾಯ್ನ್ ಆಗಿದ್ದಾರೆ, ರಾಜಕೀಯ ವಿಶ್ಲೇಷಕರು ಹೌದು, ನ್ಯಾಯವಾದಿಗಳು ಹೌದು.
ಇದಕ್ಕೆ ಕ್ಲಾರಿಟಿ ಕೊಡಬೇಕು ಅಂತ ನಾನು ಕೇಳ್ತಾ ಇದ್ದೀನಿ.
ಸಂಕೇತ್ ಎಣಿಗೆ ಸರ್, ಸ್ವಾಗತ ನಿಮಗೆ ಒಂದು ಡಿಬೇಟ್ಗೆ. ಖರ್ಗೆ ಅವರು ಸ್ಟ್ರೈಟ್ ಅವೇ ಅವತ್ತು ಹೇಳ್ಬಿಡ್ತಾರೆ, ಅದು ಅವ್ರವ್ರು ಕ್ರಿಯೇಟ್ ಮಾಡ್ಕೊಂಡಿರೋ ಸಮಸ್ಯೆ, ಅವರವರು ಅದನ್ನು ಬಗೆಹರಿಸ್ಕೊಳ್ಬೇಕೆ ಹೊರತು ಹೈಕಮಾಂಡ್ ಮೇಲೆ ಯಾಕ್ರಿ ಹೇಳ್ತಾರೆ ಇದನ್ನು, ಹೈಕಮಾಂಡ್ಗೂ ಇದಕ್ಕೂ ಏನು ಸಂಬಂಧ ಇದೆ, ಇದೆಲ್ಲ ಇವ್ರಿವ್ರ ಸಮಸ್ಯೆ ಇಲ್ಲೇ ಬಗೆಹರಿಸ್ಕೊಳ್ಬೇಕು ಅಂತೇಳಿ. ಹಾಗಾದರೆ ಈ ಸಮಸ್ಯೆ ನೋಡ್ತಾ ಕೂಡ ಈ ಥರ siddaramaiah ನವರ ಬಣ, dkshi ಬಣ, ಈ ಥರ ಸಮಸ್ಯೆ ನೋಡ್ತಾ ಕೂಡ ಸುಮ್ಮನೆ ಕೂತಿದ್ಯಾ ಹೈಕಮಾಂಡು? ನಿಶ್ಶಕ್ತವಾಗಿದೆಯಾ, ಅಶಕ್ತವಾಗಿದೆಯಾ, ಆಸಕ್ತವಾಗಿದೆಯಾ, ನಿರಾಸಕ್ತವಾಗಿದೆಯಾ ಹೈಕಮಾಂಡ್ ಅಂತ?
ಇದು ಹೈಕಮಾಂಡಿನ ಒಂದು ಅಶಕ್ತತೆ ತೋರಿಸ್ತದೆ.
ಹ್ಮ್
ಒಂದು ಅದಕ್ಕೆ ಹೈಕಮಾಂಡ್ಗೆ ರಾಜಕಾರಣದ ಬಗ್ಗೆ, ಕರ್ನಾಟಕದ ರಾಜಕಾರಣದ ಬಗ್ಗೆ ಮುಖ್ಯವಾಗಿ ಯಾವುದೇ ಆಸಕ್ತಿ ಇಲ್ಲ ಅನ್ನೋದು ಒಂದ್ ಕಡೆ ತೋರಿಸ್ತಾ ಇದ್ರೆ, ಈ ಜನ ಏನ್ ಮತ ಹಾಕಿದ್ದಾರೆ ಮತದಾರನ ಸಮಸ್ಯೆಗಳಿಗೂ ಕೂಡ ಅವರೊಂದು ಆಸಕ್ತಿಯನ್ನು ತೋರಿಸ್ತಾ ಇರೋದು ಸ್ಪಷ್ಟವಾಗಿ ಕಾಣ್ತಾ ಇದೆ.
ಹ್ಮ್ ಹ್ಮ್
ಇವ್ರು ವೋಟ್ ಹಾಕಿರುವಂತ ಜನ ಏನ್ ಅನ್ಕೊಂಡಿದ್ದಾರೆ ಅಥವಾ ಏನು ಇವರಿಂದ ಅಪೇಕ್ಷೆ ಮಾಡಿದ್ದಾರೆ, ಜನರಿಗೆ ಇವ್ರು ಏನ್ ಕೊಡ್ತಾ ಇದ್ದಾರೆ, ಈ ಸಮಸ್ಯೆಯಿಂದ ಅಥವಾ ಈ ಗೊಂದಲದಿಂದ ಜನರಿಗೆ ಏನ್ ಆಗ್ತಾ ಇದೆ, ಅದರ ಪರಿಹಾರ ಏನ್ ಮಾಡ್ಬೇಕು ಅನ್ನೋದು ಹೈಕಮಾಂಡ್ಗೂ ಗೊತ್ತಿಲ್ದಂಗ ಆಗ್ಬಿಟ್ಟಿದೆ ಅಂತಂದ್ರೆ ಹೈಕಮಾಂಡ್ ಬಹಳ ದುರ್ಬಲವಾಗಿದೆ ಅಂತ ಒಂದು.
ಹ್ಮ್ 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 ಹ್ಮ್
ಮತ್ತೆ ಎರಡನೇದ್ದು, ಮೊದಲಿನಿಂದ ಇದು ಏನೇನು ವಿಚಾರಗಳು ನಡೆದಿದ್ದಾವೆ ಕರ್ನಾಟಕದಲ್ಲಿ, ಇದು ಮಾಧ್ಯಮದ ಮುಖಾಂತರ ಆಗ್ಲಿ, ಮತ್ತೊಂದು ಬೆಳವಣಿಗೆಗಳ ಮುಖಾಂತರ ಆಗ್ಲಿ, ಅಥವಾ ಏನ್ ಪರೇಡ್ ಮಾಡಿ ಬಂದಿದ್ರು ಕೆಲವು ಜನ ದಿಲ್ಲಿಗೆ ಹೋಗಿ, ಅದಾದ ನಂತರ ಇವೆಲ್ಲ ಮಾಹಿತಿಗಳು ಈಗಾಗಲೇ ಹೈಕಮಾಂಡ್ಕ್ಕಿದ್ರು ಕೂಡ ಹೈಕಮಾಂಡ್ ಸೂಕ್ತ ಸಮಯದಲ್ಲಿ ಸರಿಯಾದ ನಿರ್ಧಾರ ತಗೊಂತೀವಿ ಅಂತ ಹೇಳ್ಕೊಂಡು ಬಂದು ಈಗ ಸಮಯನೇ ಇಲ್ಲ ಅಥವಾ ಸೂಕ್ತನೂ ಅಲ್ಲ ಅನ್ನೋ ತರ ಮಾತಾಡ್ತಾ ಇದ್ರೆ, ಅಥವಾ ಅವ್ರವರೇ ಬಗೆಹರಿಸ್ಕೋಬೇಕು ಅನ್ನೋದಿದ್ರೆ, ಅವ್ರು ಬಗೆಹರಿಸ್ಕೊಳಕ್ ಆಗಿಲ್ಲ ಅನ್ನೋದಕ್ಕಾಗಿನೇ ಇಷ್ಟೊಂದು ಗೊಂದಲ ಆಗಿದ್ದು ಕೂಡ ಹೈಕಮಾಂಡ್ ಇದಕ್ಕೆ ಏನೂ ತಮಗೆ ತಾಗದಂತೆ ನೋಡ್ಕೊಂತ ಇರೋದು ಒಂದು ಈ ತಪ್ಪಿಸಿಕೊಳ್ಳುವಂತ ಒಂದು ಪ್ರಯತ್ನ, ನುಸುಳಿಕೊಳ್ಳುವಂತ ಪ್ರಯತ್ನ ಅನ್ಬೋದು. ಅಥವಾ ಎರಡನೇದ್ದು ಹೈಕಮಾಂಡ್ ಬಹಳ ದುರ್ಬಲವಾಗಿದೆ ಅಂತ ಹೇಳಿ ಮತ್ತೊಮ್ಮೆ ಸಾರಿ ಸಾರಿ ಹೇಳ್ತಾ ಇದ್ದಾರೆ ಅಂತ ಅನ್ಕೊಂತೀನಿ. ಈಗ ಬಿಟ್ಬಿಡಿ, ತಮ್ಮ ತಮ್ಮ ಆಂತರಿಕ ಸಮಸ್ಯೆಗಳು ಏನಾದ್ರೂ ಇರ್ಲಿ, ಜನರ ಸಮಸ್ಯೆಗಳು ಸಾಕಷ್ಟು ಇದಾವೆ ರಾಜ್ಯದಲ್ಲಿ. ಈಗ ಮಾನ್ಸೂನ್ ಆಗಿರ್ಬೋದು, ನಂತರದ ಪರಿಣಾಮಗಳಾಗಿರ್ಬೋದು, ಅಥವಾ ಈಗ ಬೆಲೆ ಏರಿಕೆಗೆ ಜನ ತತ್ತರಿಸಿ ಹೋಗ್ತಾ ಇದ್ದಾರೆ. ಈಗ ಮತ್ತೊಂದು ಸಮಸ್ಯೆಗಳು ಅಂದ್ರೆ ಇದು ಬರೀ ಕೇಂದ್ರದ ಸಮಸ್ಯೆ ಅಷ್ಟೇ ಅಲ್ಲ, ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಮಾಡ್ಬೇಕಾಗಿರೋದು ನಮ್ಮ ರಾಜ್ಯ ಸರ್ಕಾರದ ಒಂದು ಪ್ರಣಾಳಿಕೆಯಲ್ಲಿ ಒಂದು ಭಾಗ. ಪ್ರಣಾಳಿಕೆಯಲ್ಲಿ ಬರೀ ಗ್ಯಾರಂಟಿ ಮಾತ್ರ ಈಡೇರ್ಸಿ ಮಾತ್ರಕ್ಕೆ ಎಲ್ಲವನ್ನೂ ಈಡೇರಿಸಿದೀವಿ ಅಂತ ಅಂದ್ ಮಾತ್ರ ಅಲ್ಲ, ಆ ತರ ಬಿಂಬಿಸಬಾರ್ದು. ಅದನ್ನ ಪ್ರಶ್ನೆ ಕೇಳೋದಕ್ಕೆ ಒಂದು ದುರ್ಭಾಗ್ಯ ಅಂತಂದ್ರೆ, ಪ್ರಣಾಳಿಕೆಯಲ್ಲಿ ಏನೇನ್ ಪ್ರಾಮಿಸ್ ಮಾಡಿದ್ರಿ, ಅದನ್ನ ಯಾವಾಗ ಅದನ್ನ ನಿರ್ಧಾರ ಮಾಡ್ತೀರಿ, ಯಾವಾಗ ಅದ್ರ ಬಗ್ಗೆ ಕ್ರಮ ಕೈಕೊಂತೀರಿ ಅಂತ ಕೇಳೋದಕ್ಕೆ ನಮ್ಮ ಅಪೋಸಿಷನ್ ಪಾರ್ಟಿನೂ ಕೂಡ ಅಷ್ಟೊಂದು ಸಶಕ್ತವಾಗಿಲ್ಲ, ಅದು ಅತಿ ದುರ್ಬಲವಾಗಿದೆ. ಅದೇ ರೀತಿ ಆಡಳಿತ ಪಕ್ಷದಲ್ಲೂ ಕೂಡ ಯಾರು ಅದರ ಬಗ್ಗೆ ಗಮನ ಹರಿಸುವಷ್ಟು ಮಟ್ಟಿಗೆ ಆಸಕ್ತಿಯನ್ನು ಹೊಂದಿಲ್ಲ ಅಂತ ಜನರಿಗೆ ಕೇಳ್ತಾ ಇದೆ. ಇನ್ನೊಂದ್ ಸ್ವಲ್ಪ ಈ ತರ ಹೋಯ್ತು ಅಂದ್ರೆ ಎರಡೂ ಪಕ್ಷಗಳು, ವಿರೋಧ ಪಕ್ಷ ಆಗಿರ್ಬೋದು, ಆಡಳಿತ ಪಕ್ಷಗಳಾಗ ಆಗಿರ್ಬೋದು, ಒಂದು ನನ್ನ ನನ್ನ ಅನಿಸಿಕೆ ಪ್ರಕಾರ ಇವು ಆ ಬುದ್ಧಿಗೇಡಿತನ ಅಥವಾ ದಿವಾಳಿತನ ಧೋರಣೆಗಳ ಅಥವಾ ತತ್ವ ಸಿದ್ಧಾಂತಗಳ ದಿವಾಳಿತನದಿಂದ ಮುಂದೆ ಹೋಗ್ತಾ ಇದ್ದಾವೆ ಅನಿಸ್ತಾ ಇದೆ. ಯಾಕಂದ್ರೆ ಇದರಿಂದ ತೊಂದರೆ ಅನುಭವಿಸ್ತಾ ಇರೋರು ಪಕ್ಷಗಳಲ್ಲ, ಜನಸಾಮಾನ್ಯರು. ಜನಸಾಮಾನ್ಯರ ಬಗ್ಗೆ ನಿಜವಾಗ್ಲೂ ಇವ್ರಿಗೆ ಕಾಳಜಿ ಇದ್ರೆ ರಸ್ತಾ ರೋಕೋ ಮಾಡಿ ನಿಲ್ಲಿಸ್ಲಿ ಇವರು, ಬಿಜೆಪಿ ಅವರಾಗ್ಲಿ ಮತ್ತೊಂದು ಪಕ್ಷದವರಾಗ್ಲಿ. ಸುಮ್ನೆ ಬೇರೆ ಬೇರೆ ಮಾತನಾಡೋದಕ್ಕಿಂತ ಜನರಿಗೆ ಸ್ಪಂದಿಸ್ಬೇಕು, ಜನರಿಗೆ ನೇರವಾಗಿ ಹೋಗಿ ಅವರ ಸಮಸ್ಯೆಗಳನ್ನ ಆಲಿಸ್ಬೇಕು, ಅದನ್ನ ಜನರ ಪ್ರತಿನಿಧಿಗಳ ಅಥವಾ ಸರ್ಕಾರ ಅಂತ ಏನಿದೆ ಅವ್ರ ಮುಂದೆ ಹೋಗಿ ಹೇಳ್ಬೇಕು. ಕೇಳದೆ ಇದ್ದಾಗ ಅದನ್ನ ಯಾವ ರೀತಿ ಗಲಾಟೆ ಮಾಡ್ಬೇಕು, ಧೋರಣೆ ಮಾಡ್ಬೇಕು, ಮತ್ತೊಂದು ಮಾಡ್ಬೇಕು, ಅದೆಲ್ಲ ಗೊತ್ತಿದಾವೆ. ಹಿಂಸ ಹಿಂಸಾಚಾರ ಒಂದೇ ಅಲ್ಲ, ನಾನು ಅಹಿಂಸೆಯಿಂದ ಕೂಡ ಸಾಕಷ್ಟು ಪ್ರತಿರೋಧವನ್ನ ಮಾಡಬಹುದು. ಏನ್ ಮಾಡ್ತಾ ಇದ್ದಾವೆ ಎಲ್ಲಾ ಪಕ್ಷಗಳು ಕೂಡಿ ಅಂತಂದ್ರೆ, ಒಂದು ಜಾತ್ರೆ ಇದು. ಆ ಜಾತ್ರೆಯಲ್ಲಿ ಒಬ್ಬನು ಈ ಕಡೆ ಮೇಲ್ ತಿರುಗ್ತಾನೆ, ಮತ್ತೊಬ್ಬನು ಮತ್ತೊಂದ್ ಕಡೆ ಮೇಲ್ ತಿರುಗ್ತಾನೆ. ಅದಂಗೆ ರೋಲರ್ ಕೋಸ್ಟರ್ ಅಂತ ನಾವೇನ್ ಹೇಳ್ತೀವಲ್ಲ, ಆ ತರ ನಡೀತಾ ಇರ್ತದೆ. ಇವರು ಮೇಲ್ಗಡೆ ಹೋದಾಗ ಕೆಳಗಡೆ ನಿಂತವ್ರ ಕಲ್ಲು ಹೋಗೋದು, ಕೂಗೋದು, ಅವ್ರ ಮೇಲ್ಗಡೆ ಹೋದಾಗ ಇವ್ರು ಕೂಗೋದು. ಜನಸಾಮಾನ್ಯರ ಸಮಸ್ಯೆಗಳಿಗೆ, ಜನರ ತೊಂದರೆಗಳಿಗೆ ಸ್ಪಂದಿಸುವಂತ ಕನಿಷ್ಠ ಜವಾಬ್ದಾರಿ ಇಬ್ಬರಿಗೂ ಇಲ್ಲ. ಹಾಗಾಗಿ ಜನ ಈ ಮೂರು ಜನನ್ನ, ಈ ಇಬ್ಬರನ್ನು, ಎರಡು ಪಾರ್ಟಿಗಳನ್ನ ಕಿತ್ತೆಸಿತಾರೆ. ಒಬ್ಬರನ್ನಂತೂ ಕಿತ್ತೆಸೆದ್ರು, ಸಿಂಗಲ್ ಡಿಜಿಟ್ ಬರೋ ಪರಿಸ್ಥಿತಿ ಬಂತು.
ಓಕೆ
ಅದು ನಾನು ಹೇಳ್ತಾ ಇರೋದು ಜೆ ಡಿ ಎಸ್ ಗೆ.
ಆ ರೀತಿ ಬರ್ತಾ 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 ಬಿಜೆಪಿಗೂ ಅದೇ ಪರಿಸ್ಥಿತಿ ಬರ್ತಾ ಇದೆ.
ಹ್ಞೂ
ಇನ್ನೊಂದ್ ಸ್ವಲ್ಪ ದಿನಕ್ಕೆ ಕಾಂಗ್ರೆಸ್ ಅದೇ ಪರಿಸ್ಥಿತಿಗೆ ಬರ್ತದೆ.
ಹ್ಞೂ ಹ್ಞೂ
ಅಂದ್ರೆ ಇನ್ನ ನಂಬಿ ಜನರ ನಂಬಿಕೆಯಿಂದ ಇವ್ರು ದೂರ ಹೋಗ್ತಾ ಇದ್ದಾರೆ ಅಂತ ನನ್ನ ಅನಿಸಿಕೆ.
ಓಕೆ ಓಕೆ
ಇನ್ನಾದ್ರೂ ಎಚ್ಚೆತ್ಕೊಂಡು ತಾವು ತಮ್ಮ ಜವಾಬ್ದಾರಿಯನ್ನು ತಾವು ನಿರ್ವಹಿಸಿದ್ರೆ ಉತ್ತಮ ಅಂತ ನನ್ನ ಅಭಿಪ್ರಾಯ.
ಫೈನ್ ಫೈನ್ ಮತ್ತಷ್ಟು ಮಾತಾಡ್ತೀನಿ. ಅಖಾಡ ಬಿಗ್ ಫೈಟ್ ವಿಶೇಷ ಮತ್ತೆ ಮುಂದುವರಿಸ್ತೀನಿ. ಒಂದು.